ಸ್ನೇಹಿತರೆ, ಇವತ್ತು ಶುಕ್ರವಾರ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇವತ್ತು ಸರ್ಕಾರದಿಂದ ರಜೆ ಘೋಷಣೆ ಆಗಿದೆ ಅಂತ ನೀವು ಕೂಡ ಅಲ್ಲಲ್ಲಿ ನೋಡ್ತಾ ಇದ್ದೀರ. ಇದು ನಿಜನಾ ಸುಳ್ಳ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೀವು ಕೂಡ ಇಲ್ಲಿ ನೋಡಿದಿರಿ, ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಿಧನ ಹೊಂದಿರುವಂಥದ್ದು ಇಪ್ಪತ್ತಾರನೇ ತಾರೀಕಿನಂದು, ಅಂದರೆ ನಿನ್ನೆನೆ. ನಿನ್ನೆ ಉಸಿರಾಟ ಸಮಸ್ಯೆಯಿಂದ ಉಸಿರಾಟ ಸಮಸ್ಯೆಯಿಂದ ದೆಹಲಿಯಲ್ಲಿ ಅವರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದರು. ಅಲ್ಲಿ ಅವರ ಒಂದು ಉಸಿರಾಟದ ಸಮಸ್ಯೆಯಿಂದ ನಿನ್ನೆನೇ ನಿಧನರಾಗಿದ್ದಾರೆ. ನಮ್ಮ ಭಾರತದ ಪ್ರಧಾನಮಂತ್ರಿಗಳು ಹತ್ತು ವರ್ಷಗಳ ಕಾಲ ಭಾರತದ ಪ್ರಧಾನಮಂತ್ರಿಗಳಾಗಿದ್ದರು. ಹಲವಾರು ಒಂದು ಖಾತೆಗಳನ್ನು ಅವರು ಕೂಡ ನಿಭಾಯಿಸಿದರು. ಹಣಕಾಸು ಸಚಿವರು ಕೂಡ ಆಗಿದ್ದರು. ಬೇರೆ ಬೇರೆ ಒಂದು ಕೆಲಸದಲ್ಲಿ ಅವರು ಕೂಡ ಮಾಡಿದ್ದಾರೆ. ಭಾರತದ ಸರ್ಕಾರದಲ್ಲಿ ಅವರು ಒಂದಿಷ್ಟು ಕೆಲಸಗಳನ್ನು ಕಾರ್ಯನಿರ್ವಹಿಸಿರುವಂಥವರು, ಹುದ್ದೆಗಳು ಅಲಂಕರಿಸಿದಂಥವರು. ಇಂದು ನಮ್ಮ ಭಾರತದ ಒಂದು ಪ್ರಧಾನಮಂತ್ರಿಗಳು, ಮಾಜಿ ಪ್ರಧಾನಮಂತ್ರಿಗಳು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಒಂದು ಕಣ್ಮರೆ ಆಗಿರುವಂಥದ್ದು. ಅವರ ಒಂದು ಉಸಿರಾಟ ತೊಂದರೆಯಿಂದ ನಿಧನರಾಗಿದ್ದಾರೆ. ಅದಕ್ಕಾಗಿ ನಮ್ಮ ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ, ಸರ್ಕಾರದ ವತಿಯಿಂದಲೇ ಒಂದು ಶಾಲಾ ಕಾಲೇಜಾಗಿರ್ಬೋದು, ಸರ್ಕಾರಿ ಕಚೇರಿಗಳಾಗಿರ್ಬೋದು, ಎಲ್ಲವಕ್ಕೆ ಒಂದು ರಜೆ ಘೋಷಣೆ ಮಾಡಿ ಆದೇಶ ಹೊರಡಿಸಲಾಗಿದೆ. ಇವತ್ತು ಯಾವ ಶಾಲಾ ಕಾಲೇಜುಗಳು ಓಪನ್ ಇರೋದಿಲ್ಲ, ಸರ್ಕಾರಿ ಕಚೇರಿಗಳು ಕೂಡ ಯಾವುವು ಓಪನ್ ಇರೋದಿಲ್ಲ. ಎಲ್ಲಷ್ಟಿಗೂ ಕೂಡ ಇವತ್ತು ಒಂದು ರಜೆ ಘೋಷಣೆ ಮಾಡಿ ಆದೇಶ ಕೂಡ ಹೊರಡಿಸಿದ್ದಾರೆ. ಅದಕ್ಕಾಗಿ ಈ ಮಾಹಿತಿ ಕೂಡ ವೀಕ್ಷಕರಿಗೆ ಇರಲಿ. ಕೆಲವರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ. ಕೆಲವರು ಮಾಧ್ಯಮಗಳು ನೋಡ್ತಾರೆ, ಕೆಲವರು ನೋಡೋದಿಲ್ಲ, ಯೂಟ್ಯೂಬ್ ಮೇಲೆ ಡಿಪೆಂಡ್ ಇರ್ತಾರೆ. ಅದಕ್ಕಾಗಿ ಅವ್ರಿಗೂ ಕೂಡ ಈ ವಿಷಯ ಗೊತ್ತಿರಲಿ ಅನ್ನೋ ಉದ್ದೇಶದಿಂದ ಈ ಮಾಹಿತಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ಇಷ್ಟ ಆಗಿತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.